ಬಹಳಷ್ಟು ಜನಕ್ಕೆ ಈ ಸಿನಿಮಾ ಫೀಲ್ಡ್ ಬಗ್ಗೆ ಪಬ್ಲಿಸಿಟಿ ಅಷ್ಟು ಬಂತು, ಇಷ್ಟು ಕೋಟಿ ಲಾಭ ಆಯಿತು, ಇದೆಲ್ಲ ಕೇಳ್ಕೊಂಬಿಟ್ಟು ನಾನು ಪ್ರೊಡ್ಯೂಸರ್ ಆಗ್ಬೇಕು, ನಾನು ಪ್ರೊಡ್ಯೂಸರ್ ಆಗ್ಬೇಕು ಅಂತ ಭಾಳ ಜನಕ್ಕೆ ತುಡಿತಾ ಇರುತ್ತೆ. ತಪ್ಪಿಲ್ಲ, ನಿರ್ಮಾಪಕರುಗಳು ಬಂದ್ರೇ ನಮ್ಮಂಥ ಸಾವಿರಾರು ಜನ ಕಲಾವಿದರು, ತಂತ್ರಜ್ಞರು ಅವರಿಗೆಲ್ಲ ಹೊಟ್ಟೆಪಾಡಾಗೋದು ತಪ್ಪಿಲ್ಲ. ಆದರೆ ಬರೀ ಒಂದು ಸ್ವಲ್ಪ ದುಡ್ಡಿದೆ ನನಗೆ ಅಂದ್ಕೂಡ್ಲೇ, ಮನೇಲಿ ಇಷ್ಟಿದೆ, ಒಂದು ಕೋಟಿ ಇಟ್ಕೊಂಡಿದ್ದೀನಿ, ಎರಡು ಕೋಟಿ ಇಟ್ಕೊಂಡಿದ್ದೀನಿ, ನಾನೇ ಯಾಕೆ ಒಂದು ಸಿನಿಮಾ ಮಾಡಿಬಿಡ್ಬಾರ್ದು, ಡಬಲ್ ಆಗುತ್ತದು ಅಂತ ತಪ್ಪು ಕಲ್ಪನೆಯಿಂದ ಭಾಳಷ್ಟು ಜನ ಬರ್ತಾರೆ. ಅವ್ರಿಗೆ ಬೇಸಿಕ್ ಏನು ಅಂತಲೇ ಗೊತ್ತಿರಲ್ಲ. ಸ್ವಲ್ಪ ಇವ್ರ ಹತ್ರ ದುಡ್ಡಿದೆ, ಇವರು ಸಿನಿಮಾ ಮಾಡೋ ಹುಚ್ಚಿಂದ ಬಂದಿದ್ದಾರೆ ಅಂತ ಗೊತ್ತಾಗ್ಬಿಟ್ರೆ ನಮ್ಮಲ್ಲಿ ಅನೇಕರು ಅದನ್ನು ಮಿಸ್ಯೂಸ್ ಮಾಡ್ಕೊಳ್ಳೋವಂಥವ್ರು ಇದ್ದಾರೆ. ಯಾಕೆಂದ್ರೆ ಅವ್ರಿಗೆ ಆಸೆ ಇರುತ್ತೆ, ನಾನು ಡೈರೆಕ್ಟರ್ ಆಗಬೇಕು ಅಂತ. ಅವನಲ್ಲಿ ಟ್ಯಾಲೆಂಟ್ ಇರ್ಬೋದು, ನಾನಿಲ್ಲ ಅಂತ ಹೇಳ್ತಾ ಇಲ್ಲ. ಒಳ್ಳೆ ತುಡಿತಾ ಇರುತ್ತೆ, ಒಳ್ಳೆ ಟ್ಯಾಲೆಂಟ್ ಇರುತ್ತೆ, ಬಟ್ ಅದು ಎಷ್ಟರ ಮಟ್ಟಿಗೆ ಕಾರ್ಯರೂಪ ಆಗುತ್ತೆ, ಎಷ್ಟು ಮಟ್ಟಿಗೆ ಸಕ್ಸಸ್ ಆಗುತ್ತೆ ಅದು ಬೇರೆ ಅಲ್ವಾ. ಆದರೆ ಇಂಥ ಪ್ರೊಡ್ಯೂಸರ್ನೇ ಹೊಂಚಾಕ್ತಿರ್ತಾರೆ ಅವರು. ಓ, ಇವನ ಹತ್ರ ಕಾಸಿದೆ, ಇವನು ಸಿನಿಮಾ ಮಾಡಬೇಕು ಅಂತ ಆಸೆ ಇದೆ ಇವನಿಗೆ, ಇವನ್ನ ಗುಂಡಿ ಕೆಡ್ಕೋಬೋದು ಅಂತ ಕಾಯ್ತಿರ್ತಾರೆ. ಅದಕ್ಕೆ ಹೊಸಬರಿಗೆ ಅವಕಾಶ ಕೊಡಬಾರ್ದು ಅನ್ನೋ ವಿಷಯ ನಾನು ಹೇಳ್ತಾ ಇಲ್ಲ. ಒಬ್ಬ ಹೊಸಬ ನಿರ್ಮಾಪಕ ಬರ್ತೀನಿ ಅಂದರೆ ಅವನು ಸ್ವಲ್ಪನಾರು ಈ ಸಿನಿಮಾ ಬಗ್ಗೆ ಮಾಹಿತಿನ ತಿಳ್ಕೊಳ್ಳೋದು ಒಳ್ಳೆಯದು. ದುಡ್ಡಿದೆ ಅಂದ್ಬಿಟ್ಟು ಬಂದ್ಬಿಟ್ರೆ ಹಾಕಿದ ದುಡ್ಡೆಲ್ಲ ಬಂದ್ಬಿಡುತ್ತೆ ಅಂತ ಗ್ಯಾರಂಟಿ ಇಲ್ಲ. ಯಾವುದೋ ಒಂದು ಬಜೆಟ್ ಈ ಇಟ್ಕೊಂಡಿರ್ತಾನೆ. ಅದು ಈಗ ಪ್ರೆಸೆಂಟ್ ಸಿಚುಯೇಷನ್ನಿಗೆ ಏನಾರು ತೊಗೊಂಡ್ರೆ ದೊಡ್ಡ ದೊಡ್ಡ ಸ್ಟಾರ್ಸ್ ಹಾಕ್ಕೊಂಡು ಮಾಡ್ತೀನಿ ಅನ್ನೋಂಥವ್ರಿಗೆ ನೀವು ಎಲ್ಲಿಂದ ತರ್ತೀರಾ, ಎಷ್ಟಿದೆ ಪ್ರಶ್ನೆ ಅಲ್ಲ. ದೊಡ್ಡ ಸಿನಿಮಾಗಳಿಗೆ ಕನಿಷ್ಠ ಇಪ್ಪತ್ತರಿಂದ ಮೂವತ್ತು ಕೋಟಿ ಖರ್ಚಾಗುತ್ತೆ. ಒಂದು ಲೆವೆಲ್ಲಿಗೆ ಚೆನ್ನಾಗಿ ಮಾಡ್ತೀವಿ ನಾವು ಅನ್ನೋರಿಗೆ ಹತ್ತು ಕೋಟಿ ಬೇಕು. ಇಲ್ಲ ನಮಗಷ್ಟೆಲ್ಲ ಬೇಕಿಲ್ಲ, ಸ್ವಲ್ಪ ಒಂದು ಮಾಮೂಲಿ ಹೀರೋ ಇಟ್ಕೊಂಡು ಮಾಡ್ತೀವಿ ಅನ್ನೋರು ಐದು ಕೋಟಿಲೂ ಮಾಡ್ಬೋದು. ಏ ಅದು ಬೇಡ ರೀ, ಈಗ ತಾನೇ ಅಪ್ಕಮಿಂಗ್ ಹೀರೋಗಳು ಎರಡು ಪಿಕ್ಚರ್ ಒಂದು ಕ್ಲಿಕ್ಕು ಆಗಿದೆ, ಅವನ್ನ ಇಟ್ಕೊಂಡು ಸಣ್ಣ ಸಣ್ಣ ಆರ್ಟಿಸ್ಟ್ ಇಟ್ಕೊಂಡು ಭಾಳ ಲಿಮಿಟೆಡ್ ಬಜೆಟಲ್ಲಿ ಮಾಡಬೇಕು ಅಂತಿದ್ದೀವಿ ಅನ್ನುವಂಥವ್ರಿಗೆ ಕೂಡ ಒಂದೂವರೆಯಿಂದ ಎರಡು ಕೋಟಿ ಬೇಕು.
ಏನು ಬೇಡ ರೀ, ಆ ಥರ ಎಲ್ಲ ಏನಿಲ್ಲ, ಒಳ್ಳೆ ಸಬ್ಜೆಕ್ಟ್ ನಮ್ಮದು, ನಮ್ಮ ಹುಡುಗ ಚೆನ್ನಾಗಿದ್ದಾನೆ, ಅವನ್ನೇ ಹಾಕೊಂಡು ಮಾಡ್ತೀನಿ ಅಂದರೂ ಕೂಡ ಐವತ್ತು ಲಕ್ಷದ ಮೇಲೆ ಬೇಕು. ಅದು ಈ ಐವತ್ತು ಎಪ್ಪತ್ತೈದು ಲಕ್ಷ ಒಂದು ಕೋಟಿ ಇದನ್ನೆಲ್ಲ ಹೇಗೆ ನಿರ್ಧಾರ ಮಾಡ್ಬೋದು ನಾವು ಅಂದರೆ, ನೀವು ಮಾಡೋ ಸಬ್ಜೆಕ್ಟ್ ಮೇಲೆ ಹೋಗುತ್ತೆ ಸ್ವಾಮಿ. ಒಳ್ಳೆಯ ಒಂದು ಸಬ್ಜೆಕ್ಟ್ ರೆಡಿ ಮಾಡ್ಕೋತೀರ, ಅದರಲ್ಲಿ ಅವನು ಬಾಂಬೆಗೆ ಹೋದ, ಡೆಲ್ಲಿಗೆ ಹೋದ, ದೊಡ್ಡ ಇಂಡಸ್ಟ್ರಿಯಲಿಸ್ಟ್ ಅವನು, ಅಲ್ಲಿ ಯಾರೋ ವಿಲನ್ಗಳು ಬಂದರು, ಅವನ ಜೊತೆ ಫೈಟ್ ಆಯಿತು, ಒಂದು ಒಳ್ಳೆ ಹುಡುಗಿ ಸಿಕ್ಕಿದ್ಲು, ಅಲ್ಲಿ ಪರಿಚಯ ಆಯಿತು, ಲವ್ ಆಯಿತು, ಈ ಥರ ಸಬ್ಜೆಕ್ಟ್ ರೆಡಿ ಮಾಡ್ಕೊಂಬಿಟ್ರಿ ಅನ್ನಿ. ನೀವು ಅಂದ್ಕೊಂಡು ಬಜೆಟಲ್ಲಿ ನಿಮ್ಮ ಮಗನ ಹಾಕ್ಕೊಂಡು ಮಾಡಿದ್ರು ಕೂಡ ಒಂದು ಕೋಟಿ ಒಳಗೆ ಮಾಡೋಕ್ಕಾಗಲ್ಲ. ಯಾಕೇನು ಬಾಂಬೆ, ಡೆಲ್ಲಿ ಅಲ್ಲೆಲ್ಲ ಹೋಗಿ ಬರೋದು, ಫಾರಿನಲ್ಲಿ ಒಂದೆರಡು ದಿವಸ ಶೂಟ್ ಮಾಡ್ಕೊಂಬರೋದು, ಆ ರಿಚ್ ಸಾಂಗ್ಗಳು, ಫೈಟು, ಆಟೋಮೆಟಿಕ್ಕಾಗಿ ನಿಮಗೆ ಕಾಸ್ಟ್ ಜಾಸ್ತಿ ಆಗಿ ಆಗುತ್ತೆ. ನೀವು ಫಸ್ಟು ಯಾರನ್ನ ಹಾಕೋಬೇಕು ನಿರ್ಧಾರ ಮಾಡ್ಕೊಳ್ಳಿ. ನಿಮ್ಮ ಹುಡುಗನ್ನೇ ಮಾಡೋದಾದರೆ ಬಿಸ್ನೆಸ್ ಪಾಯಿಂಟ್ ಯೋಚನೆ ಮಾಡಿ, ಬೈಯರ್ಸ್ ಬೇಕಲ್ಲ. ಅದನ್ನು ಕೆಲವು ತಲೆ ಕೆಡಿಸೋರಿದ್ದಾರೆ. ನಿಮ್ಮ ಸಬ್ಜೆಕ್ಟ್ ಭಾಳ ಚೆನ್ನಾಗಿತ್ತು ಅಂದರೆ ಆಟೋಮೆಟಿಕ್ಕಾಗಿ ಸೇಲ್ ಆಗತ್ತೆ ರೀ ಅಂತ. ಯಾರು ಧೈರ್ಯ ತಗೊಳ್ಳಲ್ಲ ಸ್ವಾಮಿ. ಈಗ ಎಲ್ಲ ಎಸ್ಟಾಬ್ಲಿಷ್ಡ್ ಟಾಪಲ್ಲಿರೋ ನಮ್ಮ ಹೀರೋಗಳು ಯಾರಿದ್ದಾರೆ ಅವ್ರುಗಳದ್ದಾದರೆ ಬಿಸ್ನೆಸ್ ಆಗುತ್ತೆ, ಬೇರೆದೆಲ್ಲ ಯಾರೂ ತಗೊಳ್ಳಲ್ಲ. ನೀವೇ ಬಾಡಿಗೆ ಕೊಟ್ಟು ಒಂದು ರಿಲೀಸ್ ಮಾಡಬೇಕು, ಪಬ್ಲಿಸಿಟಿ ಮಾಡಬೇಕು. ಅದು ಅಪೋಸಿಷನ್ ಯಾವುದು ಇಲ್ದಲೆ, ಜನಗಳಿಗೆ ಯಾವುದು ಸಿನಿಮಾ ನೋಡೋಕ್ಕಿಲ್ದಲೆ, ಏಯ್ ಚೆನ್ನಾಗಿದೆ ಅಂತೆ ಚೆನ್ನಾಗಿದೆ ಅಂತೆ ಅಂತ ಪಬ್ಲಿಸಿಟಿ ಬಂದು ಕ್ಲಿಕ್ ಆದರೆ ಓಕೆ, ಒಂದು ಮೊಟ್ಟೆ ಕತೆ ಆಯಿತು. ಅವರು ಚಿಕ್ಕದಾಗಿ ಒಂದು ಶಾರ್ಟ್ ಫಿಲ್ಮ್ ಥರ ಮಾಡೋಕ್ಕೆ ಅಂತ ಪ್ಲ್ಯಾನ್ ಮಾಡಿದ್ರು. ಮಾಡ್ತಾ ಮಾಡ್ತಾ ಸ್ಟೋರಿ ಡೆವಲಪ್ ಮಾಡ್ತಾ ಮಾಡ್ತಾ ಅದು ಏಯ್ ಚೆನ್ನಾಗಿ ಬರ್ತಾ ಇದೆಯಲ್ಲ, ಇದು ಶಾರ್ಟ್ ಫಿಲಮ್ ಯಾಕೆ, ಒಂದು ಫ್ಯೂಚರ್ ಫಿಲಮೇ ಮಾಡೋಣ ಅಂತ ಕತೆ ಬೆಳೆಸ್ಕೊಂಡು ಹೋದರು. ನೋಡೋಣ, ಆದಷ್ಟು ಕಡಿಮೆ ಬಜೆಟಲ್ಲಿ ಫ್ಯೂಚರ್ ಫಿಲಮೇ ಮಾಡೋಣ ಅಂತ ಫ್ಯೂಚರ್ ಫಿಲಮೇ ಮಾಡಿದ್ರು. ಕೊನೆ ಕೊನೆಗೆ ಪಿಕ್ಚರ್ ಫಿನಿಶ್ ಮಾಡೋಕ್ಕೆ ಅವ್ರ ಹತ್ರ ದುಡ್ಡಿಲ್ಲ.
ಅವಾಗ ಏನು ಮಾಡಿದ್ರು, ಬೇರೆಯವ್ರನ್ನ ಫೈನಾನ್ಸರ್ನ ಹಿಡ್ಕೊಂಡು ನೀವೇ ಕಂಪ್ಲೀಟ್ ಮಾಡಿಕೊಡಿ ಸ್ವಾಮಿ, ನಾವು ಇಷ್ಟು ಖರ್ಚು ಮಾಡಿದ್ದೀವಿ, ಏನೋ ಸೇರಿಸ್ಕೊಡಿ ಪರವಾಗಿಲ್ಲ, ನಮಗೆ ಪಿಕ್ಚರ್ ಮಾಡೋದು ಅಂತ ಒಂದು ಖುಷಿ ಇದ್ದರೆ ಸಾಕು, ನಮಗೇನೋ ಒಂದು ನಂಬಿಕೆ ಇದೆ ಈ ಸಬ್ಜೆಕ್ಟ್ ಮೇಲೆ ಅನ್ನೋ ಥರ ಡೀಲ್ ಮಾಡಿದ್ದಾರೆ. ಸೊ ಪಿಕ್ಚರ್ ಹಿಟ್ಟಾಗೋಯ್ತು. ಬಟ್ ನಿರ್ಮಾಪಕರಿಗೆ ಅಲ್ಲಿಗಲ್ಲೇ ಏನೋ ಒಂಚೂರು ಸೇರಿಸ್ಕೊಟ್ಟಿದ್ದಾರೆ ಅಷ್ಟೆ. ಸೊ ಇದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಸ್ಟ್ಯಾಟಿಸ್ಟಿಕ್ಸ್ ಅಲ್ಲ, ನನಗೆ ಬಂದ ಮಾಹಿತಿ. ಸೊ ಏನಕ್ಕೆ ಹೇಳ್ತಾ ಇದ್ದೀನಿ ಅಂದರೆ, ಅಂದ್ಕೊಳೋದು ಒಂದು, ಅದಾಗದೆ ಒಂದು. ಸೊ ನಾವು ಮಾಡಬೇಕು ಅಂದ್ಕೊಳ್ಳೋದ್ರಲ್ಲಿ ತಪ್ಪಿಲ್ಲ, ಪ್ಲ್ಯಾನ್ ಮಾಡೋದ್ರಲ್ಲೂ ತಪ್ಪಿಲ್ಲ, ಆದರೆ ಎಷ್ಟರ ಮಟ್ಟಿಗೆ ಅದಾಗತ್ತೆ ಅನ್ನೋದು ಮುಖ್ಯ. ಸೊ ನೀವು ಫಸ್ಟು ಅವ್ರು ಮಾಡ್ದಂಗೆ ಕತೆ ಪಕ್ಕ ಮಾಡ್ಕೊಳ್ಳಿ. ಕತೆ ಪಕ್ಕ ಮಾಡ್ಕೊಂಡ್ಮೇಲೆ ಕೂಡ ನಿಮಗೆ ಯಾವ ಹೀರೋ ಹಾಕ್ಕೊಂಡ್ರೆ ಬಿಸ್ನೆಸ್ ಆಗತ್ತೆ, ಆವಾಗ ಬಿಸ್ನೆಸ್ ಆಗ್ ಆಗ್ತಕ್ಕಂಥ ಹೀರೋಗಳದ್ದೆಲ್ಲ ಮೊದಲೇ ನಿಮಗೆ ಹೇಳ್ದಂಗೆ ಕಡಿಮೆನಲ್ಲಂತೂ ಆಗಲ್ಲ. ಅವರ ರೇಂಜು, ಅವರ ರೆಮ್ಯುನರೇಷನ್ನು, ಕಾಸ್ಟ್ಯೂಮು, ಸಪೋರ್ಟಿಂಗ್ ಆರ್ಟಿಸ್ಟು, ಅವರ ಫ್ಯಾನ್ಸಿ ತಕ್ಕಂಗೆ ಕೆಲವೆಲ್ಲ ಬೇಕಾಗತ್ತೆ. ನೀವೇನೋ ಒಂದು ಲೆಕ್ಕದಲ್ಲಿ ಸ್ಟೋರಿ ಲೈನ್ ಮಾಡ್ಕೊಂಡಿದ್ರೆ ಕೆಲವನ್ನ ಚೇಂಜ್ ಮಾಡಿಸ್ತಾರೆ ಅವರು. ಏ ಇದು ಮಾಡ್ರೆ ನಮ್ಮ ಫ್ಯಾನ್ಸ್ ಒಪ್ಪಲ್ಲ, ತಪ್ಪಾಗ್ಬಿಡುತ್ತೆ, ಸ್ವಲ್ಪ ಚೇಂಜ್ ಮಾಡ್ಕೊಳ್ಳಿ, ಇರುತ್ತೆ, ತಪ್ಪೇನಿಲ್ಲ. ಅವರ ಇದೇ ತಕ್ಕಂಗೆ ನಾವು ಮಾಡಬೇಕಾಗತ್ತೆ. ರನ್ನಿಂಗ್ ಅದೇ ತಾನೇ ಮಾರ್ಕೆಟಲ್ಲಿರೋದು, ಮಾಡಬೇಕಾಗತ್ತೆ. ಅವಾಗ ಮತ್ತೆ ನೀವು ಚೇಂಜ್ ಮಾಡಬೇಕಾಗತ್ತೆ ಕಥೆನ. ಇಲ್ಲ ಬೇಡ, ನಮ್ದು ಹೆಂಗಿದೆ ಹಿಂಗೆ ಬರ್ಬೇಕು, ನಮಗಷ್ಟು ಗ್ಯಾರಂಟಿ ಇದೆ ಅನ್ನೋ ಧೈರ್ಯ ನಿಮಗಿದೆಯೋ? ಯಾರೋ ಸಣ್ಣ ಆರ್ಟಿಸ್ಟ್ ಹಾಕೊಂಡು ಮಾಡ್ತೀರಾ, ಮಾಡಿ, ಪರವಾಗಿಲ್ಲ. ಆದರೆ ಅದನ್ನು ರಿಲೀಸ್ ಮಾಡೋ ಧೈರ್ಯನೂ ನಿಮಗಿರಬೇಕು. ಈಗ ಮರೋ ಚರಿತ್ರ ಅಂತ ಚಿತ್ರ ಆವಾಗೆಲ್ಲ ಕರ್ನಾಟಕದಲ್ಲಿ ತೆಲುಗು ಚಿತ್ರಗಳು ಹೆಚ್ಚಿಗೆ ಓಡ್ತಾ ಇರಲಿಲ್ಲ, ಅದು ಬ್ಲ್ಯಾಕ್ ಆ್ಯಂಡ್ ವೈಟ್ ಬೇರೆ.
ಬಹಳ ಬಹಳ ಕಡಿಮೆ ಬೆಲೆಗೆ ಅವರಿಗೆ, ಪ್ರಭು ಅನ್ನೋರಿಗೆ ಕರ್ನಾಟಕ ರೈಟ್ ಸಿಕ್ತು. ಅವ್ರು ಬರೀ ಮಾರ್ನಿಂಗ್ ಶೋಗಳು ಅಲ್ಲಿ ಇಲ್ಲಿ ಪ್ಲ್ಯಾನ್ ಮಾಡಿ ರಿಲೀಸ್ ಮಾಡಿದ್ರು. ಬಾಲಚಂದ್ರ ಅವರು ಡೈರೆಕ್ಟ್ರು, ಕಮಲ್ ಹಾಸನ್ ಹೀರೋ, ಸರಿತಾ ಅವರು. ಬಟ್ ಆ ಸಿನಿಮಾ ಯಾರೂ ಅಂದ್ಕೊಂಡಿರಲಿಲ್ಲ, ಸೂಪರ್ ಡೂಪರ್ ಹಿಟ್. ಇವರು ಪ್ರಭು ಅವರು ಒಂದು ಲೆವೆಲ್ಗೆ ಡಿಸ್ಟ್ರಿಬ್ಯೂಟರ್ ಆಗಿ ಸೆಟ್ಲ್ ಆಗ್ಬಿಟ್ರು. ಆಮೇಲೆ ಶಂಕರಾಭರಣಂ ತೊಗೊಂಡ್ರು, ಅದು ಹಿಟ್ಟಾಗೋಯ್ತು. ಅವ್ರ ಮನೆ ಹೆಸರು ಶಂಕರಾಭರಣ ಅಂತಾನೆ. ಲೈಕ್ ಯಾಕೆ ಹೇಳ್ತೀನಿ ಅಂದರೆ, ಅವ್ರ ಅದೃಷ್ಟ ಇತ್ತು, ಅಲ್ಲಿ ಆಯಿತು. ಎಲ್ಲ ಸಿನಿಮಾ ರೈತರು ಹಿಟ್ಟಾಗತ್ತೆ ಅಂತ ಹೇಳೋಕ್ಕಾಗಲ್ವಲ್ಲ. ನಿಮಗೆ ಹಿಂದೆ ಒಂದು ಸಲ ಹೇಳಿದ್ದೀನಿ ನಾನು, ಪಿ ಯು ಸಿ ಅನ್ನೋ ಚಿತ್ರ ನೋಡಿದವರೆಲ್ಲ ಖುಷಿ ಆದರು, ಏಯ್ ಹಂಡ್ರೆಡ್ ಡೇಸ್ ಗ್ಯಾರಂಟಿ ಇದೆ ಅಂದರು, ಒಳ್ಳೆ ಸಬ್ಜೆಕ್ಟ್ ಬೇರೆ. ನಮಗೂ ಎಲ್ಲ ಆ ಸಿನಿಮಾ ನೋಡಿದಾಗ ಹಾಗೆ ಅನಿಸಿತ್ತು. Wrong release, bad time, bad planning, picture fail. ಇನ್ನೂ ಕೆಲವು ಉದಾಹರಣೆಗಳಿದೆ, ನನಗೆ ಇಷ್ಟೊಂದಾಗಿ ಜ್ಞಾಪಕಕ್ಕೆ ಬರ್ತಾ ಇಲ್ಲ. ರೀಟೆಲಿಕಾಸ್ಟ್ ಆಗತ್ತಲ್ಲ ಇದರಲ್ಲಿ, ಟಿ ವಿನಲ್ಲಿ ಟೆಲಿಕಾಸ್ಟ್ ಮಾಡ್ತಾರಲ್ಲ, ಅವಾಗ ಭಾಳಷ್ಟು ಜನ ನನಗೆ ಫೋನ್ ಮಾಡಿ ಹೇಳಿದ್ದಾರೆ, ಏನು ಸರ್ ಆ ಪಿಕ್ಚರು ಓಡಲೇ ಇಲ್ವಲ್ಲ ಸರ್, ಭಾಳ ಚೆನ್ನಾಗಿದೆ ಸರ್, ಇವತ್ತು ನೋಡಿದೆ ಸರ್ ಟಿ ವಿಲಿ ಅಂತಾರೆ. ಕಥೆಯಲ್ಲಿ ದಮ್ಮಿದ್ರೂ ಕೂಡ ರಾಂಗ್ ಪಬ್ಲಿಸಿಟಿ, ರಾಂಗ್ ರಿಲೀಸಿಂದ ಪಿಕ್ಚರ್ ಫೇಲ್ಯೂರ್ ಆಗಿರ್ತವೆ. ಜನಗಳ ಮೈಂಡಿಗೆ ಹೋಗ್ಬೇಕಲ್ಲ. ಜನಗಳು ಎಷ್ಟು ಬುದ್ಧಿವಂತರಾಗಿದ್ದಾರೆ ಈಗ ಅಂದರೆ, ನೀವು ಸಿನಿಮಾ ಬರೀ ಟೈಟ್ಲು, ಆ ಪೇಪರ್ಲಿ ಅಲ್ಲಿ ಇಲ್ಲಿ ಬರೋ ಫೋಟೋಗಳು, ಆ ಅಡ್ವರ್ಟೈಸ್ಮೆಂಟಲ್ಲೇ ಏ ಇದು ಅಷ್ಟೇ ರೀ ಇದು ಅಂತಾರೆ, ಏ ಇದು ಗ್ಯಾರಂಟಿ ಚೆನ್ನಾಗಿದೆ ರೀ ಇದು ಜಡ್ಜ್ ಮಾಡ್ತಾರೆ. ನನಗೆ ನನ್ನ ಸ್ನೇಹಿತರು ಕೆಲವರು ಹೇಳಿದ್ದಾರೆ, ಏನೋ ಡಿಫ್ರೆಂಟಾಗಿದ್ದಾರೆ ಟೈಟ್ಲು ಮತ್ತು ಅವರ ಆ ಡಿಸೈನ್ಸ್ ಎಲ್ಲ, ಇದು ಡೆಫಿನೆಟಾಗಿ ಚೆನ್ನಾಗಿದೆ ರೀ, ನೋಡಿ ಏನೋ ಇರುತ್ತೆ ಇದರಲ್ಲಿ ಅಂತ ಹೇಳಿದ್ದಾರೆ. ಆ ಸಿನಿಮಾ ಸೂಪರ್ ಡೂಪರ್ ಹಿಟ್ ಆಗಿದೆ. ಆ ಥರದ್ದು ರಿಲೀಸ್ ಆಗಕ್ಕೆ ಮುಂಚೆನೇ ಹೇಳ್ಬಿಡ್ತಾರೆ, ಏ ಅದು ಅಷ್ಟೇ ರೀ ಅದು ಅಂತ. ಹಾಗೆ ಆಗಿದೆ ಅದು. ಅಂದರೆ ಅದು ಹೆಂಗೆ ಜಡ್ಜ್ ಮಾಡ್ತಾರೆ ಜನಗಳು ನನಗೇನೂ ಅರ್ಥ ಆಗಿಲ್ಲ.
ಸೊ ಈ ನಿರ್ಮಾಪಕ ಆಗ್ತೀನಿ ಅಂತ ಬಂದವರು ಫಸ್ಟು ಕಾನ್ಫಿಡೆಂಟಾಗಿ ಒಳ್ಳೆಯ ಕತೆಗಾರನ ಹಿಡಿದು ಕತೆ ರೆಡಿ ಮಾಡಿಸಿ. ಕತೆ ಆದಮೇಲೆ ಒಳ್ಳೆ ಡೈರೆಕ್ಟ್ನ ಹಿಡೀರಿ. ಹೊಸಬರಿಗೆ ಅವಕಾಶ ಕೊಡಬೇಡಿ ಅಂತ ನಾನು ಹೇಳಲ್ಲ. ಮೊದಲನೇ ಪ್ರಯೋಗ ಮಾಡಬೇಕು ಅಂತಿದ್ದೀರಾ, ಸ್ವಲ್ಪ ಎಸ್ಟಾಬ್ಲಿಷ್ ಆಗಿರೋರು ಅಥವಾ ಸಿನಿಮಾ ಇಂಡಸ್ಟ್ರಿ ಚೆನ್ನಾಗಿ ಪಳಗಿರೋ ಅಂಥವ್ರು ಅಸ್ಟೆಂಟ್ ಆಗ್ಬಿಟ್ಟು ಅಂಥವ್ನ ಇಟ್ಕೊಳ್ಬೇಕಾರೆ, ಬೇಡ ಅನ್ನಲ್ಲ. ಅವನು ಭಾಳ ದಿವಸದಿಂದ ಕಾಯ್ತಾ ಇರ್ತಾನೆ ಡೈರೆಕ್ಟರ್ ಆಗಬೇಕು ಅಂತ, ಅಂಥ ಅಸೋಸಿಯೇಟ್ನ ಕೋ ಡೈರೆಕ್ಟರ್ನ ಬೇಕಾದ್ರೆ ಇಟ್ಕೊಂಡು ಮಾಡಿಸಿ, ಬೇಡ ಅಂತ ಹೇಳಲ್ಲ. ಬಟ್ ಒಳ್ಳೆ ನಿರ್ದೇಶಕ ಆಗಿರ್ಬೇಕು ಅವನು, ಅವನ್ನ ಇಟ್ಕೊಳ್ಳಿ. ಒಳ್ಳೆ ಕತೆಗಾರನ ಇಟ್ಕೊಳ್ಳಿ, ಒಳ್ಳೆ ಸಂಭಾಷಣೆಯವ್ರನ್ನ ಇಟ್ಕೊಳ್ಳಿ, ಎಲ್ಲ ರೆಡಿ ಮಾಡ್ಕೊಳ್ಳಿ ಪಕ್ಕ. ಮಾಡಿಕೊಂಡು ನಿಮಗೆ ಈ ಪಾತ್ರಕ್ಕೆ ಈ ಒಂದು ಸಬ್ಜೆಕ್ಟಿಗೆ ಯಾರು ಬೇಕು ಹೀರೋ? ನಾನು ಹೇಳ್ದಂಗೆ ನಾಲ್ಕೈದು ಕ್ಯಾಟಗಿರಿ ಇದೆ. ಸೂಪರ್ ಸ್ಟಾರ್ಗಳು, ಸ್ಟಾರ್ಗಳು, ಮಾರ್ಕೆಟ್ ಇರೋರು, ಮಾರ್ಕೆಟು ಕಡಿಮೆ ಇರುವಂಥ ಹೀರೋಗಳು ಎಲ್ಲ ಇದ್ದಾರೆ. ಯಾರನ್ನ ಹಾಕ್ಕೊಂಡ್ರೆ ನನಗೆ ವರ್ಕೌಟ್ ಆಗುತ್ತೆ, ಇವನ್ನ ಇಟ್ಕೊಂಡು ನಾನು ಪ್ರೂವ್ ಮಾಡ್ತೀನಿ, ಕಥೆಯಲ್ಲಿ ದಮ್ ಇದೆ ನನಗೆ ಅನ್ನಂಗಿದ್ರೆ ಅವ್ನ ಹಾಕ್ಕೊಳ್ಳಿ, ಪರವಾಗಿಲ್ಲ. ಯಾಕಂದ್ರೆ ನೀವು ಆ ಬಜೆಟಲ್ಲೇ ಮುಗಿಸ್ಬೇಕಲ್ಲ, ಹಾಕ್ಕೊಳ್ಳಿ. ಆಮೇಲೆ